ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ? ನಾನು ನಿಮ್ಮ MP Mudale. ಬಂಧುಗಳೇ, ತಮಗೆಲ್ಲ ಗೊತ್ತಿರುವ ಹಾಗೆ ಕಲಬುರಗಿ ಜಿಲ್ಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಮತ್ತು ಜಿಲ್ಲಾಧಿಕಾರಿಗಳ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡಿರ್ತಕ್ಕಂಥ ಚಲವಾದಿ ನಾರಾಯಣಸ್ವಾಮಿ ಮತ್ತು ಎನ್ ರವಿಕುಮಾರ್ ಅವರ ಸದಸ್ಯತ್ವವನ್ನ ರದ್ದುಪಡಿಸಬೇಕೆಂದು ಆಗ್ರಹಿಸಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಮತ್ತು ಬೀದರ್ ಜಿಲ್ಲೆಯ ನಾಗರಿಕ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದ ಮುಖಂಡತ್ವವನ್ನು ವಹಿಸಿಕೊಂಡಿರುವಂತಹ ಮಾರುತಿ ಬೌದ್ಧೆ ಅವರು ಬೀದರ್ ನಗರದ ಶಾಗಂಜ್ನಲ್ಲಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನದಿಂದ ಬೃಹತ್ ಪ್ರತಿಭಟನೆಯನ್ನ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ತೆಗೆದುಕೊಂಡು ಹೋಗಲಾಯಿತು. ಈ ಒಂದು ಪ್ರತಿಭಟನೆ ಉದ್ದಕ್ಕೂ ಛಲವಾದಿ ನಾರಾಯಣಸ್ವಾಮಿ ವಿರುದ್ಧ ಮತ್ತು ಎನ್ ರವಿಕುಮಾರ್ ವಿರುದ್ಧ ಘೋಷಣೆಗಳನ್ನ ಕೂಗಲಾಗಿತ್ತು. ಇವತ್ತು ಈ ಘಟ್ಟಕ್ಕೆ ಬಂದು ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಮತ್ತು RSS ಗಳನ್ನ ಸೇರಿಕೊಂಡು ದಲಿತ ಮುಖಂಡರಾಗಿರ್ತಕ್ಕಂಥ ಚಲವಾದಿ ನಾರಾಯಣಸ್ವಾಮಿ ಅವರನ್ನ ಮುಂದೆ ಬಿಟ್ಟು ದಲಿತರ ವಿರುದ್ಧ ಮಧ್ಯೆ ಜಗಳಚ್ಚುವಂತಹ ಕೆಲಸ ಮಾಡಲಾಗ್ತದೆ. ಚಲವಾದಿ ನಾರಾಯಣಸ್ವಾಮಿ, ನೀನು ಛಲವಾದಿ ಅಲ್ಲ, ನೀನು ಮನುವಾದಿಯಾಗಿದೆ ಎಂದು ಬೀದರ್ ಜಿಲ್ಲೆಯ ದಲಿತ ಮುಖಂಡರಾಗಿರ್ತಕ್ಕಂಥ ಮಾರುತಿ ಬೌದ್ಧೆ ಅವರು ಅವರ ವಿರುದ್ಧ ಪ್ರತಿಭಟನೆಯಲ್ಲಿ ತಮ್ಮದೇ ಅಂತ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆಯಾಗಿ ನೀನು ಮುಂದಿನ ದಿನಮಾನಗಳಲ್ಲಿ ಬೀದರ್ ಜಿಲ್ಲೆಗೆ ಬಂದ್ರೆ ನಿನಗೆ ನಾವು ಸುಮ್ಮನೆ ಬಿಡೋದಿಲ್ಲ, ನಿನಗೆ ಮಸಿ ಬೆಳಿತೀವಿ ಅಂತಕ್ಕಂಥ ಸಂದೇಶವನ್ನು ಕೂಡ ರವಾನೆ ಮಾಡಿದ್ದಾರೆ ಒಕ್ಕೂಟದ ಅಧ್ಯಕ್ಷರಾಗಿರ್ತಕ್ಕಂಥ ಮಾರುತಿ ಬೌದ್ಧೆ ಅವರು. ಯಾಕಂದ್ರೆ ಇಲ್ಲ ಸಲ್ಲದ ಆರೋಪ ಮಾಡುವ ಮೂಲಕ ತಮ್ಮದೇ ಆದ ರೀತಿಯಲ್ಲಿ ಚಾಳಿಯನ್ನ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಿ. ಈ ಒಂದು ಚಾಳಿಯನ್ನ ಇಲ್ಲಿಗೆ ಬಿಟ್ಟು ಬಿಡಬೇಕು. ಇದನ್ನ ಹಾಗೆ ನೀನು ಮುಂದುವರಿಸಿಕೊಂಡು ಹೋದ್ರೆ ಬೀದರ್ ಜಿಲ್ಲೆಗೆ ಯಾವತ್ತಾದ್ರೂ ನೀನು ಬಂದ್ರೆ ನಾನು ನಿಮಗೆ ಸುಮ್ಮನೆ ಬಿಡೋದಿಲ್ಲ, ನಿಮಗೆ ಮಸಿ ಬೆಳಿತೀವಿ ಅಂತಕ್ಕಂಥ ಎಚ್ಚರಿಕೆ ಸಹ ನೀಡಿದ್ದಾರೆ. ಒಟ್ಟಾರೆಯಾಗಿ ಈ ಒಂದು ಕಾರ್ಯಕ್ರಮದಕ್ಕೂ ಅನೇಕ ಕನ್ನಡ ಪರ, ದಲಿತ ಪರ ಹಾಗೂ ಹಿಂದುಳಿದ ಮತ್ತು ಅಲ್ಪಸಂಖ್ಯಾತರ ಪರ ಮುಖಂಡರು ಕೂಡ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಅದಲ್ಲದೆ ಈ ಒಂದು ಕಾರ್ಯಕ್ರಮದಲ್ಲಿ, ಬೃಹತ್ ಪ್ರತಿಭಟನೆ ಕಾರ್ಯಕ್ರಮದಲ್ಲಿ ಸಾವಿರಾರು ಜನ ಭಾಗಿಯಾಗಿದ್ದರು. ಚಲವಾದಿ ನಾರಾಯಣಸ್ವಾಮಿ ಮತ್ತು ಎನ್ ರವಿಕುಮಾರ್ ವಿರುದ್ಧ ಘೋಷಣೆಗಳು ಕೂಗುತ್ತಾ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ರಾಜ್ಯದ ಘನತಾವೆತ್ತ ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸಲಾಗಿದೆ ಜಿಲ್ಲಾಧಿಕಾರಿಗಳ ಮುಖಾಂತರ. ಕೂಡಲೇ ಎನ್ ರವಿಕುಮಾರ್ ಮತ್ತು ಚಲವಾದಿ ನಾರಾಯಣಸ್ವಾಮಿ ಅವರ ವಿಧಾನ ಪರಿಷತ್ನ ಸದಸ್ಯತ್ವವನ್ನು ರದ್ದುಗೊಳಿಸಬೇಕೆಂದು ಆಗ್ರಹಪಡಿಸಿದ್ದಾರೆ. ಇದು ಕೇವಲ ಶಾಂತಿಯುತವಾಗಿ ನಾವು ಮಾಡ್ತಕ್ಕಂಥ ಈ ಒಂದು ಪ್ರತಿಭಟನೆ ಆಗಿದೆ. ಇನ್ನೇ ಉಗ್ರ ರೂಪವಾಗಿ ನಾವು ಮುಂದಿನ ದಿನಮಾನಗಳಲ್ಲಿ ಅವರ ಸದಸ್ಯತ್ವ ರದ್ದುಪಡಿಸದೆ ಹೋದಂತಹ ಸಂದರ್ಭದಲ್ಲಿ ಬೃಹತ್ ಪ್ರತಿಭಟನೆ ಮೂಲಕ ರಸ್ತೆಗಿಳಿದು ಹೋರಾಟ ಮಾಡ್ತೇವೆ ಎಂದು ಎಚ್ಚರಿಕೆ ಸಹ ನೀಡಿದ್ದಾರೆ. ಬನ್ನಿ, ಆ ಸುದ್ದಿಗಳತ್ತ ಒಂದಿಷ್ಟು ನಿಮಗೆ ನಾವು ತೋರಿಸ್ತೀವಿ NARANJA EXPRESS ಸುದ್ದಿ ವಾಹಿನಿಯಲ್ಲಿ.
ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯಾಂತ ಇವತ್ತ ಏನು ಒಂದು ದಿವಸದ ಒಂದು ಪ್ರತಿಭಟನೆ ಮುಖಾಂತರ ಇವತ್ತ ಚಲವಾದ ನಾರಾಯಣ ಸ್ವಾಮಿಗಿಂತ ಅವನಿಗೆ ಮನುವಾದಿ ನಾರಾಯಣ ಸ್ವಾಮಿ ಅನ್ಬೇಕು. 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 ಯಾಕಂದ್ರೆ ಅವ ಮಾಡೋ ಕೆಲಸ ಒಂದು RSS ಚಡ್ಡಿಗಳು ಎತ್ಕೊಂಡು MLC ಆದ ಕೂಡಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮನೆಗೆ ಒಂದು ಬುಟ್ಟೆಗೆ ತಗೊಂಡು ಹೋದಂತ ಮನುಷ್ಯ RSS ಚಡ್ಡಿಗಳು ಎತ್ಕೊಂಡು MLC ಆದ ಕೂಡಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮನೆಗೆ ಒಂದು ಬುಟ್ಟೆಗೆ ತಗೊಂಡು ಹೋದಂತ ಮನುಷ್ಯ RSS ಚಡ್ಡಿಗಳು ಎತ್ಕೊಂಡು MLC ಆದ ಕೂಡಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮನೆಗೆ ಒಂದು ಬುಟ್ಟೆಗೆ ತಗೊಂಡು ಹೋದಂತ ಮನುಷ್ಯ RSS ಚಡ್ಡಿಗಳು ಎತ್ಕೊಂಡು MLC ಆದ ಕೂಡಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮನೆಗೆ ಒಂದು ಬುಟ್ಟೆಗೆ ತಗೊಂಡು ಹೋದಂತ ಮನುಷ್ಯ ಅವನ ಕೆಲಸ ಇವತ್ತಿಗೂ ಅವ ಬಿಡ್ತಾ ಇಲ್ಲ. ಮುಂದೆ ಬರ್ತಾ ಬರ್ತಾ ಕಲ್ಯಾಣ ಕರ್ನಾಟಕದಲ್ಲಿ ಒಂದು ರಾಷ್ಟ್ರವ್ಯಾಪ್ತಿ ಬೆಳೆದಂಥ ಒಂದು ಖರ್ಗೆ ಅವರ ಕುಟುಂಬದ ವಿರುದ್ಧ ಇಲ್ಲ ಸಲ್ಲದ ಅಪವಾದಗಳು ಮಾಡೋದು, ಪ್ರಧಾನಮಂತ್ರಿ ಒಬ್ಬ ಆನಿ ಇದೆ, ಅವ್ರ ಹಿಂದೆ ಅವ್ರು ಹೋಗ್ಲತ್ತಾರ ನಾಯಿ ಹಂಗೆ ಹೋಗುತ್ತವ ಹಂಗಂತ ಪ್ರಿಯಾಂಕ ಖರ್ಗೆ ಅವರಿಗೆ ಒಂದು ಹೋಲಿಸಿ ಮಾತಾಡೋದು. ವರ್ಷನಾಗ 102 ದಿನ ಕಲ್ಯಾಣ ಮತ್ತು ಚಿತ್ತಾಪುರದಾಗೆ ಉಳ್ಕೊಂಡು ಅವ್ರ ವಿರುದ್ಧ ಮಾತಾಡೋಂಥ ಕೆಲಸ ಈ ಒಂದು ಕಲ್ಯಾಣ ಕರ್ನಾಟಕದ ಏನು ಒಬ್ಬ ಧೀಮಂತ ನಾಯಕ ಅಂತ BJP ಗೊತ್ತು ಅವರಿಗೆ ಬ್ಯಾಕ್ವರ್ಡ್ ಸಮಾಜದವನ್ನ ರವಿಕುಮಾರ್ಗ ಮತ್ತು ಇವನಿಗೆ ಎರಡೂ ಸಮಾಜ ವ್ಯಕ್ತಿಗಳಿಗೆ ಅವರು ಕಲ್ಯಾಣ ಕರ್ನಾಟಕ ಬಿಟ್ಟರು. ಯಾಕಂದ್ರೆ ಕಲ್ಯಾಣ ಕರ್ನಾಟಕದಲ್ಲಿ ದಲಿತ ಚಳವಳಿ ಬಹಳ ಗಟ್ಟಿ ಇದೆ. ದಲಿತ ಸಮಾಜ, ಹಿಂದೂ ಅಲ್ಪಸಂಖ್ಯಾತರು ಹಾಗೂ ಇತರ ಪ್ರಗತಿಪರರು ಬಹಳ ಇಲ್ಲಿ ಬೆಳೆದಾರ. ಇಲ್ಲಿ ಏನ್ ಮಾಡ್ಬೇಕು ಈಗ ಅಂತಂದು ಇಲ್ಲೇ ಬಂದು ಅವರು ಒಂದು ಠಿಕಾಣ ಹಾಕಿದ್ದಾರೆ. ಯಾಕಂದ್ರೆ ಕಲ್ಯಾಣ ಕರ್ನಾಟಕ 5 MP ಸೀಟ್ಗಳು ಇವತ್ತ ಕಾಂಗ್ರೆಸ್ ಬಂದವು. ಇದು ರಾಷ್ಟ್ರ ಮಟ್ಟದಲ್ಲಿ ಬಹಳಷ್ಟು ಚರ್ಚೆ ಇದೆ ಇಲ್ಲಿ. ಅದಕ್ಕೆ ಈಗ ಅದಕ್ಕೆ ನಾವು ಏನಾದ್ರು ಮಾಡ್ಬೇಕು, ಇಲ್ಲಿ ಸಂಘಟನೆ RSS ಕೋಮುವಾದಿ ಇಲ್ಲಿ ಬೆಳೆಸಬೇಕು ಅಂತ ಇವತ್ತ ಒಂದು ನಾರಾಯಣ ಸ್ವಾಮಿಗೆ ಹಾಗೂ ರವಿಕುಮಾರ್ ಅವ್ರನ್ನ ಇಲ್ಲಿ ಎತ್ತು ಕಟ್ಟಲಕ್ಕ ಕಳಿಸ್ತಾ ಇದ್ದಾರೆ. ಅದಕ್ಕೆ ಇವರು ಬರೀ ಅವ್ರ ಕೈಗೊಂಬೆ ಒಂದು ಬಡಿಗೆ ಇದ್ದಾರೆ, ಆದ್ರೆ ಇದ್ರ ಒಳಗೆಲ್ಲ ಹಿಂದಿದ್ದಂತ ಏನು ಬುದ್ಧಿವಂತಿಕೆ ಇದೆ ಅದು RSS ಮತ್ತು BJP ಇದ್ದ. ಅದಕ್ಕೆ ನಾವು ಇವತ್ತ ಏನು ಕಲ್ಯಾಣ ಕರ್ನಾಟಕದಾಗ ಬಹಳ ರಾಷ್ಟ್ರ ಮಟ್ಟದ ಬೆಳೆದಂತ ಖರ್ಗೆ ಅವರ ಕುಟುಂಬದ ವಿರುದ್ಧ ಏನು ಮಾತಾಡ್ತಿದ್ರೆ ಅದನ್ನ ನಾವು ಖಂಡಿಸಿ ಬರಂತ ದಿನಗಳಲ್ಲಿ ನೀವೇನು ಮುಂದೆ ಏನು ಇವತ್ತಾಗ ಬಹಳಷ್ಟು ಜನ ಎಲ್ಲರೂ ನಮ್ಮ ಹಿರಿಯರು ಮಾತಾಡಿದ್ರು, ಏನೋ ಒಂದು ಜಿಲ್ಲಾಧಿಕಾರಿ ಒಂದು ಸಂವಿಧಾನ ಹಕ್ಕಿನ ಬಗ್ಗೆ ಸಂವಿಧಾನಿತವಂತ ಒಂದು ಹುದ್ದೆ ಮೇಲಿದ್ದ ಅವರಿಗೆ ಸುಪ್ರೀಂ ಕೋರ್ಟ್ ನಿಮ್ಗೆ ಛೀಮಾರಿ ಹಾಕಿಂದ ಜಿಲ್ಲಾಧಿಕಾರಿ ವಿರುದ್ಧ ಯಾವ ಕೂಡ ಮಾತಾಡ್ಬೇಕಾದ್ರೆ ಬಹಳ ಹುಷಾರ್ಲೇ ಮಾತಾಡ್ಬೇಕಂತ. ಇವತ್ತ ನಿಮಗ ಅವರು ಒಬ್ಬ ಪಾಕಿಸ್ತಾನ ಬಂದ್ರಂತ ಹೇಳಿ ಅವ್ರ ವಿರುದ್ಧ ಮಾತಾಡಿರಿ. ಇವತ್ತು ಹೈಕೋರ್ಟ್ ಕೂಡ ನಿಮ್ಮ ಛೀಮಾರಿ ಹಾಕ್ತು, ಆದರೂ ಕೂಡ ಜಿಲ್ಲಾಧಿಕಾರಿ ನೀವು ಕ್ಷಮೆ ಕೇಳಕ್ ಬಂದ್ರು ಮೆರವಣಿಗೆ ಮಾಡ್ಕೋತ ಬಂದಿರು. ಅದು ನಿಮ್ಮ ಬುದ್ಧಿವಂತಿಕೆ ಗೇಟ್ ಅಂಬೋದು ಇವತ್ತ ಎಲ್ಲಾ ಜನ ಗೊತ್ತಾಗ್ಯದ. ಕಲ್ಯಾಣ ಕರ್ನಾಟಕದಾಗ ಇನ್ನೊಂದ್ ಸರ್ತಿ ನೀವು ಬೀದರ್ಗ್ ಬಂದು ಚಲವಾದಿ ಸ್ವಾಮಿ ನಿನ್ನ ಕರೆಮಸಿ ಬೆಳೆಸಂತ ಕೆಲಸ ಮಾಡ್ತೇವು. ಇನ್ನೊಂದ್ ಸರ್ತಿ ನೀವು ಬೀದರ್ಗ್ ಬಂದು ಚಲವಾದಿ ಸ್ವಾಮಿ ನಿನ್ನ ಕರೆಮಸಿ ಬೆಳೆಸಂತ ಕೆಲಸ ಮಾಡ್ತೇವು. ಇನ್ನೊಂದ್ ಸರ್ತಿ ನೀವು ಬೀದರ್ಗ್ ಬಂದು ಚಲವಾದಿ ಸ್ವಾಮಿ ನಿನ್ನ ಕರೆಮಸಿ ಬೆಳೆಸಂತ ಕೆಲಸ ಮಾಡ್ತೇವು. ಇನ್ನೊಂದ್ ಸರ್ತಿ ನೀವು ಬೀದರ್ಗ್ ಬಂದು ಚಲವಾದಿ ಸ್ವಾಮಿ ನಿನ್ನ ಕರೆಮಸಿ ಬೆಳೆಸಂತ ಕೆಲಸ ಮಾಡ್ತೇವು. ಒಳಗೆ ಎಂಟ್ರಿ ಆಗ್ಬಿಡ್ಲ ಅಂತ ಹೇಳಿ ಈಗಾಗಲೇ ಭಾಳ ಮಾತಾಡ್ತಾರೆ. ನಮ್ಮ ಎಡಿ ಸಾವಿರ ಭಾಳ ಭಾಳ ತಿಂತಾರೆ, ಅದಕ್ಕೆ ನಾವು ಮೆಂಬಡಮ್ ಕೊಡಮ್ಮಿ ಅಂತ ಹೇಳಿ ಇಲ್ಲಿ ಮಾತಾಕೋಪಟ್ಟಂತ ಎಲ್ಲ ನನ್ನ ಸಂಗಾತಿಗಳಿಗೆ ಎಲ್ಲ ಜಿಲ್ಲೆಯ ಮೂಲೆ ಮೂಲೆಗಳಿಂದ ಗೊತ್ತಾ ಇಂಥ ಮಳೆ ಇತ್ತು, ಒಂದು ಸರ್ದಿ ಇದ್ರು ಕೂಡ ಗೊತ್ತಾ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಾರೆ ಗೊತ್ತಾ. ಬೀದರ್ನಾಗ ಒಂದು ದೊಡ್ಡ ಇದು ಪ್ರೊಟೆಸ್ಟ್ ಆಗಿದೆ ಗೊತ್ತಾ. ಆಯ್ತು, ನಾವು 2-3 ದಿವಸದಾಗೆ ಸಂಘಟನೆ ಒಂದು ನಿಲುವು ಬಂತು, ಅದಕ್ಕೆ 2-3 ದಿವಸ ಆರ್ಗನೈಸ್ ಮಾಡಿದೆವು. ಒಂದು 15 ದಿವಸ ಇದ್ರೆ ಇಲ್ಲಿ ಜಾಗ ಇಲ್ದಂಗ ಜನ ಸೇರ್ತೈತೇನೋ ಅನ್ನಂಗೆ ಅದೇ ಗೊತ್ತಾ. ನಮ್ಮ ಯುವಕರು, ನಮ್ಮ ಸ್ನೇಹಿತರು, ಇವತ್ತು ಕಾರ್ಯಕರ್ತರು ಭಾಳ ಹುಮ್ಮಸ್ಸಿಂದ ಈ ಒಂದು ಕರೆ ಕೊಟ್ಟರು ಬಂದ್ರೆ ಅದಕ್ಕೆ ನಾ ಎಲ್ಲರಿಗೂ ಅಭಿನಂದಿಸ್ತೀನಿ.
ಖರ್ಗೆ ಅವರ ವಿರುದ್ಧ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಹಿರಿಯರಾದ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರ ವಿರುದ್ಧ ಇಲ್ಲ ಸಲ್ಲದ ಅಪಮಾನಜನಕ ಮಾತುಗಳನ್ನು ಆಡಿರ್ತಕ್ಕಂಥ ಚಲವಾದಿ ನಾರಾಯಣ ಸ್ವಾಮಿ ಹಾಗೂ ಕಲಬುರಗಿ ಜಿಲ್ಲೆಯ ಗೌರವಾನ್ವಿತ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಫೌಜಿಯಾ ತರನ್ನುಮ್ ಅವರ ವಿರುದ್ಧ ಮಾತಾಡಿರ್ತಕ್ಕಂಥ ಎನ್ ರವಿಕುಮಾರ್ ವಿರುದ್ಧ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡು ಸಂವಿಧಾನದಲ್ಲಿ ನಿಮಗೆ ಸರ್ಕಾರಗಳನ್ನ, ಸರ್ಕಾರದ ಯೋಜನೆಗಳನ್ನ, ಅವರ ಪಾಲಿಸಿಗಳನ್ನ ಕ್ರಿಟಿಸೈಸ್ ಮಾಡಲಿಕ್ಕೆ ನಿಮಗೆ ಅಧಿಕಾರ ಇದೆ, ಆದರೆ ಮಾತಾಡುವ ಹಕ್ಕಿದೆ ಅಂತ ಹೇಳಿ ನೀವು ಶೋಷಿತರ ಒಂದು ನಾಯಕರಾಗಿ ಶೋಷಿತರ ಬದುಕಿನಲ್ಲಿ ಅಮೂಲಾಗ್ರವಾಗಿರ್ತಕ್ಕಂಥ ಬದಲಾವಣೆ ತರುವ ನಿಟ್ಟಿನಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಒಬ್ಬ ಪ್ರಬುದ್ಧ ಮಂತ್ರಿಗಳಾಗಿ ಉತ್ತಮ ಯೋಜನೆಗಳನ್ನು ಹಾಕೊಳ್ಳೋದ್ರ ಮುಖಾಂತರ ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದವರಿಗಾಗಿ ಕೆಲಸ ಮಾಡುವುದನ್ನು ಸಹಿಸಲಾಗದೆ RSS ಮತ್ತು BJP ನಮ್ಮದೇ ಜಾತಿಯವರಾಗಿರ್ತಕ್ಕಂಥ ಛಲವಾದಿ ನಾರಾಯಣ ಸ್ವಾಮಿ ಅವರನ್ನ ಛೂ ಬಿಟ್ಟು ಇಂಥ ದೊಡ್ಡ ಹುದ್ದೆಯಲ್ಲಿರುವವರನ್ನ ನಾಯಿ ಅಂತ, ಮತ್ತೆ ಜಿಲ್ಲಾಧಿಕಾರಿ ಅಂತಂದ್ರೆ ಈ ದೇಶದಲ್ಲಿ ಒಂದು ಉನ್ನತವಾಗಿರ್ತಕ್ಕಂಥ ಹುದ್ದೆ, ಅವರನ್ನ ಪಾಕಿಸ್ತಾನದಂದೇ ಬಂದವರಂತೆ ಕಾಣ್ತಾರೆ ಅಂತ ಹೇಳುವುದ್ರ ಮುಖಾಂತರ ಅಧಿಕಾರದಲ್ಲಿ ಇದ್ದು ಬಡವರ ಪರವಾಗಿ ಕೆಲಸ ಮಾಡುವವರ ಒಂದು ಮನೋಸ್ಥೈರ್ಯವನ್ನ ಕುಗ್ಗಿಸ್ಬೇಕಂತಕ್ಕಂಥ ಒಂದು ದುರುದ್ದೇಶದಿಂದ RSS ಮತ್ತು BJP ಇಂಥ ಜನರನ್ನ ಮುಂದೆ ಬಿಟ್ಟು ನಮ್ಮಲ್ಲಿ ಜಗಳವನ್ನ ಹಚ್ಚಿ ಅದು ತನ್ನ ಒಂದು
ಧನ್ಯವಾದ.
ಅಜೆಂಡಾವನ್ನ ಮುಂದೆ ತರೋದಕ್ಕೆ ಕೆಲಸ ಮಾಡ್ತಾ ಇದೆ. ಇದು ನಮ್ಗೆ ಅರ್ಥ ಆಗ್ತದೆ. ಅದಕ್ಕಾಗಿ ನಾವು ಇಲ್ಲಿ ಈ ಒಂದು ಬಿಜೆಪಿ ಮತ್ತು RSS ನನ್ನ ಮತ್ತೆ ಈ ಇಬ್ರು ಜನರನ್ನ ಎಚ್ಚರಿಕೆ ಕೊಡೋದಿಷ್ಟೇ. ನೋಡಿ, ಯಾರು ಸಮಾಜ ವಿರೋಧಿ, ಸಂವಿಧಾನ ವಿರೋಧಿ, ಬಾಬಾ ಸಾಹೇಬ್ರು ವಿರೋಧಿಯಾಗಿ ಕೆಲಸ ಮಾಡ್ತಿರೋ ಅವರಿಗೆ ಎಂದೂ ಒಳ್ಳೆ ಭವಿಷ್ಯ ಇಲ್ಲ ಅಂತ ಸಾವಿರಾರು ಉದಾಹರಣೆಗಳನ್ನ ನಾವು ನಮ್ಮ ಕಣ್ಮುಂದೆ ನೋಡ್ತೇವೆ. ಅದಕ್ಕಾಗಿ ಇವತ್ತು ಇದು ಕೇವಲ ಒಂದು ಸಾಂಕೇತಿಕ ಧರಣಿಯಾಗಿದೆ ನಿಮ್ಗೆ ಎಚ್ಚರಿಕೆ ಕೊಡೋದಕ್ಕಾಗಿ. ಒಂದು ವೇಳೆ ನೀವು ನಿಮ್ಮ ದಾರಿಯನ್ನ ತಿದ್ದುಕೊಳ್ಳದೆ ಹೋದ್ರೆ ಸಮಾಜ ಒಗ್ಗಟ್ಟಾಗಿ ನಿಮ್ಗೆ ಪಾಠ ಕಲಿಸ್ಬೇಕಾಗ್ತದೆ. ರಾಜಕಾರಣಿಗಳಾಗಿದ್ದೀರಿ, ರಾಜಕಾರಣಿಗಳಂತೆ ನಿಮ್ಮ ರಾಜಕಾರಣವನ್ನ ಮಾಡಿ. ಪದೇ ಪದೇ ಸಣ್ಣ ಸಣ್ಣ ವಿಷಯಗಳನ್ನ ತೆಗೆದುಕೊಂಡು ಕಲಬುರಗಿಗೆ ಬರೋದ್ರ ಮುಖಾಂತರ ಖರ್ಗೆ ಅಂದ್ರೆ ಈ ಒಂದು ಸಮಾಜದ ಸ್ವಾಭಿಮಾನ, ಈ ಒಂದು ಸಮಾಜದ ಗೌರವ, ಅವರಿಗೆ ಅನ್ಯಾಯ, ಅವರಿಗೆ ಅಪಮಾನ ಅಂದ್ರೆ ಇಡೀ ಸಮಾಜಕ್ಕೆ ಮಾಡಿರ್ತಕ್ಕಂಥ ಅಪಮಾನ, ಅನ್ಯಾಯ. ಹಾಗಾಗಿ ಈ ಸಮಾಜ ಇನ್ನು ಮುಂದೆ ಇಂಥ ಒಂದು ಕೆಲಸಗಳು ಮಾಡುವವರಿಗೆ ನಾವು ಸುಮ್ಮನೆ ಬಿಡೋದಿಲ್ಲ ಅಂತಕ್ಕಂಥ ಸಂದೇಶವನ್ನ ಕೊಡೋದಕ್ಕೆ ಇವತ್ತು ನಮ್ಮ ಬೌದ್ಧೆಯವರ ಒಂದು ನೇತೃತ್ವದಲ್ಲಿ ಒಂದು ದೊಡ್ಡ ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ.
ತಾವೆಲ್ಲ ನೋಡ್ತಿರುವಂತಹ NARANJA EXPRESS ಸುದ್ದಿವಾಹಿನಿಗೆ ಯಾರಿನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡೋ ಮೂಲಕ ಈ ಒಂದು ಸುದ್ದಿವಾಹಿನಿಗೆ ಬೆಂಬಲಿಸಬೇಕಾಗಿ ಮನವರಿಕೆ ಮಾಡ್ಕೊಳ್ತಾ ಇದ್ದೇವೆ. ಅದಲ್ಲದೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮೆಲ್ಲರ ಬೆಂಬಲ ಇರಲಿ ಅನ್ನೋದೇ ನಮ್ಮ ಏಕೈಕ ಒಂದು ನಂಬಿಕೆ ಆಗ್ತದೆ. ಮುಂದಿನ ಸುದ್ದಿಗಾಗಿ ಮತ್ತೆ ಬರ್ತೀನಿ. ಧನ್ಯವಾದಗಳು. ನಾನು ನಿಮ್ಮ MP Mudale.